Hi guys, welcome back to our YouTube channel. So guys, ಮತ್ತೆ ನಾವಿವತ್ತು ತಿರುಪತಿಗೆ ಹೋಗ್ತಾ ಇದ್ದೀವಿ. ಸೊ ಇನ್ನು ನಮ್ಮ ಡ್ಯಾಡಿ ನಮ್ಮ ತಂಗಿನ ಕರ್ಕೊಂಬರಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಸೊ ನಾನು ಶಾಪಿಂಗ್ ಮಾಡಿಕೊಂಡು ಬಂದು ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ಇದು ರೆಡಿಯಾಗಿದ್ದೀನಿ. ಇನ್ನು ಅಪ್ಪಾಜಿ ಬಂದಮೇಲೆ ಹೋಗಬೇಕು. ಇನ್ನು ಅಪ್ಪಾಜಿ ಎಷ್ಟು ಗಂಟೆಗೆ ಬರ್ತಾರೆ ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ. ಇವಾಗ ಹೊರಟಿದ್ದೀವಿ, ಬಸ್ ಸ್ಟಾಪಲ್ಲಿದ್ದೀವಿ. ನಾವು ಅಪ್ಪಾಜಿ ಮತ್ತು ನನ್ನ ತಂಗಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ಬಸ್ಸಲ್ಲಿ ಸ್ವಲ್ಪ ಟಿಕೆಟು ಕಿರಿಕಿರಿ ಕಿರಿಕಿರಿ ಆಗಿದೆ. ಮುಂದೆ ಜಾಸ್ತಿ ಕಿರಿಕಿರಿ. ನಮ್ಮ ಡ್ಯಾಡ್ ಅವರೆಲ್ಲ ಇಲ್ಲೇ ಕೂತಿದ್ದಾರೆ. ಅಲ್ಲಿ ಮುಂದೆನೂ ಕೂಡ ಏನೋ ಗಲಾಟೆ ನಡೀತಾ ಇದೆ. ಇವಾಗ ನಾವು ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ. ಅಪ್ಪಾಜಿನ ಮೆಟ್ರೋದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಅಪ್ಪಾಜಿನ ಮತ್ತು ತಂಗಿನ. ಮೆಟ್ರೋ ಬಂತು.
ರೈಲು ಈಗ
ಟಿಕೆಟ್ ತೊಗೊಬಂದು ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಎಕ್ಸ್ಪ್ರೆಸ್ ಟ್ರೈನಿಗೆ. ಇನ್ನೂ ನಮ್ಮ ಟ್ರೈನ್ ಬಂದಿಲ್ಲ. ಟಿಕೆಟ್ ತೊಗೊಂಡು ಟಿಕೆಟ್ ಕೌಂಟ್ರ್ ಹತ್ರ ಅಂತೂ ಫುಲ್ಲು ರಶ್ ಆಗಿಬಿಟ್ಟಿತ್ತು. ಬೇಗ ಸ್ಕ್ಯಾನ್ ಮಾಡಿಬಿಟ್ಟು ನನ್ನ ತಂಗಿ ಕೂತ್ಕೊಂಡವಳು ಇಲ್ಲಿ.
ఈ తుణులు పోతుంది, అది వేస్ట్. ఈ రెండు లైన్లు బాగా పోతుంది, దానికన్నా స్పీడ్ పోతుంది. దాంట్లో ఒక్కొక్కరు చెకింగ్ ఉంటారు. దీంట్లో ఈ పక్క ఇద్దరు, ఆ పక్క ఇద్దరు. దీనికన్నా స్పీడ్ అది పోతుంది.
So good morning. ಇವಾಗ ನಾವು ಟೆಂಪಲ್ ಹತ್ರ ರೀಚ್ ಆಗಿದ್ದೀವಿ. ಹೋಗಿ ಸ್ನಾನ ಮಾಡಿಕೊಂಡು ದರ್ಶನ ಹೋಗ್ಬೇಕು. ಟ್ರೈನಲ್ಲಿ ಕರೆಕ್ಟಾಗಿ ಕಣ್ಣಿಗೆ ನಿದ್ದೆನೇ ಇಲ್ಲ, ಫುಲ್ ನಿದ್ದೆ ಕಟ್ಕೊಂಡಿದ್ದೀವಿ, ಕಣ್ಣೆಲ್ಲ ಉರಿತಾ ಇದೆ. ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸುತ್ತಾಡಬೇಕು, ಇನ್ನು 3 ಅವರ್ಸ್ ವೆಯ್ಟ್ ಮಾಡಬೇಕು ಇವಾಗ ದರ್ಶನಕ್ಕೆ. 3 ಅಲ್ಲ, 4 ಅವರ್ಸ್. ನಾವು ವಸ್ತು ದಿನ ತೊಗೊಂಬಂದಿದ್ದು. ಬರ್ಬೇಕಾದ್ರೆ ತಿನ್ಕೊಬೋಣ ಅಂತ ತೊಗೊಂಡಿದ್ದು ಸ್ನ್ಯಾಕ್ಸು. ತಿರುಪತಿಗೆ ಬಂದಮೇಲೆ ಕುತ್ಕೊಂಡು ತಿಂತಿದ್ದೀವಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.